ಎಚ್.ಡಿ.ಕೋಟೆ ತಾಲೂಕಿನ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ಅಂತರ್ಸಂತೆ ವಲಯದ ದಮ್ಮನಕಟ್ಟೆ ಗೇಟ್ ಬಳಿ ಚೈನ್ ಲಿಂಕ್ ಮೆಸ್ ಅಳವಡಿಕೆಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕ ಅನಿಲ್ ಚಿಕ್ಕಮಾದು, ಮಾನವ ವನ್ಯಜೀವಿ ಸಂಘರ್ಷ ತಡೆಗೆ ಹೊಸ ಹೊಸ ಪ್ರಯೋಗಗಳನ್ನು ಮಾಡಲಾಗುತ್ತಿದ್ದು, ನಾಗರಹೊಳೆಯ ವ್ಯಾಪ್ತಿಯಲ್ಲಿ ಪ್ರಾಯೋಗಿಕವಾಗಿ ಚೈನ್ ಲಿಂಕ್ ಮೆಶ್ ಅಳವಡಿಸಲಾಗುತ್ತಿದೆ. ಇದು ಯಶಸ್ವಿಯಾದರೆ ನಮ್ಮ ಭಾಗದ ಸುಮಾರು 120 ಕಿಲೋಮೀಟರ್ ರೈಲ್ವೆ ಕಂಬಿ ಬ್ಯಾರಿಗೇಟ್ಗೆ ಚೈನ್ ಲಿಂಕ್ ಮೆಶ್ ಅಳವಡಿಸಲು ಸರ್ಕಾರಕ್ಕೆ ಮನವಿ ಮಾಡಲಾಗುವುದು. ಸದ್ಯ ನಾಗರಹೊಳೆಯಲ್ಲಿ 13 ಕಿಲೋಮೀಟರ್ ವ್ಯಾಪ್ತಿಗೆ ಪ್ರಾಯೋಗಿಕವಾಗಿ ಅಳವಡಿಸಲಾಗುತ್ತಿದ್ದು, ಇದು ಯಶಸ್ವಿಯಾದರೆ ಮತ್ತಷ್ಟು ವಿಸ್ತರಿಸಿ 10 ಅಡಿ ಎತ್ತರಕ್ಕೆ ಏರಿಸಿ ಅಳವಡಿಸಲಾಗುವುದು. ನಾಗರಹೊಳೆ ಅರಣ್ಯ ಇಲಾಖೆಯ ಎಸಿಎಫ್ ಮಧು ಹಾಗೂ ಆರ್ಎಫ್ಒ ಸಿದ್ದರಾಜು ಅವರ ತಂಡ ಉತ್ತಮವಾಗಿ ಕೆಲಸ ಮಾಡುತ್ತಿದೆ ಎಂದರು.
ಅನೇಕ ಜನ ರೈತರು ಮುಖಂಡರುಗಳು ಭಾಳಷ್ಟು ನಮಗೆ ಬೇಡಿಕೆಗಳನ್ನ ಇಟ್ಟಿದ್ರು. ಹಿಂದೆ ಸಂದರ್ಭದಲ್ಲಿ ಇಲ್ಲಿ ಜಾಲರಿ ಮೆಸ್ ಆಗಬೇಕು, ಹಿಂದೆಯಿಂದ ನಮ್ಮ ಜಮೀನುಗಳಿಗೆ ಹಂದಿಗಳು ಬರ್ತದೆ, ಜಿಂಕೆಗಳು ಬರ್ತದೆ, ಎಲ್ಲ ಮೇಯ್ತದೆ ಅಂತಲೂ ಕೂಡ ಹೇಳ್ತಿದ್ರು. ಅದರಿಂದ ನಾನು ಹಿಂದೆ ಸರ್ಕಾರಕ್ಕೂ ಕೂಡ ನಾನು ಮನವಿ ಮಾಡಿದೆ, ರೈಲ್ವೆ ಬ್ಯಾರಿಗೇಟ್ ಹಾಕಬೇಕು ಅನ್ನೋದು ಕೂಡ ಮನವಿ ಮಾಡಿ, ಸುಮಾರು ನಾನು ಹಿಂದೆ ಶಾಸಕನಾದಂಥ ಸಂದರ್ಭದಲ್ಲಿ ಸುಮಾರು 35 ಕಿಲೋಮೀಟ್ರು ನಾಗರಹೊಳೆ ಮತ್ತು ಬಂಡೀಪುರ ಎರಡೂ ಸೇರಿ ಅಲ್ಲಿ ರೈಲ್ವೆ ಬ್ಯಾರಿಗೇಟ್ನ ಸರ್ಕಾರದ ವತಿಯಿಂದ ಮಾಡಿಸ್ದೆ. ಅದಾದ ನಂತರ ಇವತ್ತು ಏನು ಹುಲಿ ದಾಳಿಯಿಂದ ಮೃತಪಟ್ಟವರೆ, ಸುಮಾರು 120 ಕಿಲೋಮೀಟ್ರು ವ್ಯಾಪ್ತಿಗೆ ಈ ಮೆಸ್ನ ಹಾಕಬೇಕು ಅನ್ನೋದು ಕೂಡ ನಾವು ಮನವಿ ಮಾಡಿದ್ವಿ. ಇದು ಕಾಸ್ಟ್ ಬಂದು ಸುಮಾರು 5 ಲಕ್ಷ ರೂಪಾಯಿ ವೆಚ್ಚ ಅಂತ ಹೇಳ್ತಾರೆ. ನಾವು ಅದಕ್ಕಿಂತ ಇನ್ನೂ ಹೈಟ್ ಮಾಡಿ ಸುಮಾರು ಏನು 5 ಫೀಟ್ ಇದೆ ಅದನ್ನು 10 ಫೀಟ್ ಮಾಡಬೇಕು ಅಂತ ನಾವು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಹುಲಿ ಜಂಪ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ. ಅದನ್ನು ಮುಂದಿನ ದಿನಗಳ ಸರ್ಕಾರ ಜೊತೆ ಮಾತಾಡಿ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ, ಅರಣ್ಯ ಸಚಿವರ ಹತ್ರ ಮತ್ತೆ ರಿಕ್ವೆಷನ್ ಮಾಡಿ, ಸುಮಾರು ಒಂದು 20-25 ಕೋಟಿ ವೆಚ್ಚದಲ್ಲಿ ಈ ಏನು ಮೆಸ್ನ ಮಾಡ್ತಿದ್ದೀವಿ. ಕಂಪ್ಲೀಟಾಗಿ 120 ಕಿಲೋಮೀಟರ್ ಮಾಡಿದ್ರೆ ಖಂಡಿತವಾಗ್ಲೂ ಅರಣ್ಯನೂ ಕೂಡ ಸುರಕ್ಷಿತವಾಗಿರ್ತದೆ, ಮಾನವರು ಕೂಡ ಜಮೀನಲ್ಲಿ ಕೆಲಸ ಮಾಡ್ಬೋದು. ಎರಡನ್ನೂ ಕೂಡ ಉಳಿಸ್ಕೊಳ್ತಕ್ಕಂಥ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ.
ಇತಿಹಾಸದ ಪುಟಗಳನ್ನು ತೆರೆದು ನೋಡಿದ್ರೆ ಈ ಮಾನವ ಮತ್ತು ಪ್ರಾಣಿ ಸಂಘರ್ಷ ಬಹಳ ಸೂಕ್ಷ್ಮವಾಗಿದ್ದಿದ್ದು ಮತ್ತು ಬಹಳ ತೀಕ್ಷ್ಣವಾಗಿದ್ದಿದ್ದು. ಬಹುಶಃ ಕೇವಲ 20-22 ದಿನಗಳಲ್ಲಿ ಈ ಹುಲಿ ದಾಳಿಗೆ ಬಲಿಯಾಗಿ 4 ಜನ ಇವತ್ತು ತನ್ನ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಜಕ್ಕೂ ಇವತ್ತಿನ ಈ ಒಂದು ಬೆಳವಣಿಗೆ ಉತ್ತಮವಾದಂಥ ಬೆಳವಣಿಗೆ. ಎಲ್ಲೋ ಒಂದು ಕಡೆ ಅರಣ್ಯ ಇಲಾಖೆ ತಲೆದಂಡ ಆಗಿತ್ತು. ಇವತ್ತು ಅರಣ್ಯ ಇಲಾಖೆಯ ಒಂದಷ್ಟು ವಿಚಾರಗಳನ್ನ ಮತ್ತೆ ಅರಣ್ಯ ಇಲಾಖೆಗಿರ್ತಕ್ಕಂಥ ಮಾನದಂಡಗಳನ್ನ ಎತ್ತಿ ಹಿಡಿಯುವಂಥ ನಿಟ್ಟಿನಲ್ಲಿ ಇವತ್ತು ನಿಜಕ್ಕೂ ನಮ್ಮ ಈ ನಾಗರಹೊಳೆ ವಿಭಾಗದ ವ್ಯಾಪ್ತಿಗೆ ಸಂಬಂಧಪಟ್ಟಂತ DRF ಆದಂಥ ಸಿದ್ದರಾಜ್ ಅವರು, ಹಾಗೆ ACF ಆದಂಥ RF ಆದಂಥ ಸಿದ್ದರಾಜ್ ಅವರು, ಹಾಗೆ ACF ಆದಂಥ ಮಧು ಅವರು ನಿಜಕ್ಕೂ ಮನ್ಸ್ ಮಾಡಿದ್ರೆ ನಾವೇನ್ ಬೇಕಾದ್ರೂ ಮಾಡಬಹುದು, ಸರ್ಕಾರನೇ ಬೇಕಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಒಂದು ಉತ್ತಮವಾದಂತ ಬೆಳವಣಿಗೆಯನ್ನ ದಾನಿಗಳಾದಂತ ಶ್ರೀಯುತ ಡಾಕ್ಟರ್ ಶ್ರೀಧರ್ ಅವರು ಇವತ್ತು ಬಹಳ ಒಂದು ಮನುಕುಲಕ್ಕೆ ಒಂದು ಉತ್ತಮವಾದಂತ ಮಾದರಿಯ ವ್ಯಕ್ತಿತ್ವ ಅಂದ್ರೂ ತಪ್ಪಾಗ್ಲಾರ್ದು. ಬಹುಶಃ ನಾನು ಆಗ್ಲೇ ಹೇಳಿದೆ, ಬಸವಣ್ಣವ್ರು ಒಂದ್ ಮಾತು ಹೇಳಿದ್ರು, ಪರರ ವೇದನೆಯನ್ನ ಯಾರು ಅರ್ಥ ಮಾಡ್ಕೋತಾರೆ ಅವರೇ ನಿಜವಾಗ್ಲೂ ದೊಡ್ಡವರು, ವೇದ ಓದೋರು ಯಾರು ದೊಡ್ಡವರಾಗ್ಲಿಕ್ಕಿಲ್ಲ ಅಂತೇಳಿ. ಬಹಳ ಸಂತೋಷದ ವಿಚಾರ. ನಿಜಕ್ಕೂ ಇಡೀ ಅನ್ನದಾತರ ಪರವಾಗಿ ನಾನು ಇವತ್ತು ಡಾಕ್ಟರ್ ಶ್ರೀಧರ್ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಒಂದು ದಿಟ್ಟ ನಿರ್ಧಾರವನ್ನ ತಗೊಂಡ್ಕೊಂಡಂತ ಅರಣ್ಯ ಅಧಿಕಾರಿಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಶ್ಲಾಘಿಸ್ತೇನೆ ಮತ್ತೆ ಅವರಿಗೆ ಮನಪೂರ್ವಕವಾಗಿ ನಾನು ಗೌರವವನ್ನು ಸಲ್ಲಿಸ್ತೇನೆ. ಬಹಳ ಮುಖ್ಯವಾಗಿ ನಾವು ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ಬಹುಶಃ ಈ ತುರ್ತು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆಯನ್ನ ವಹಿಸ್ಲಿ. ಏನಿವತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಇದೆ, ಅದನ್ನ ಬಳಸ್ಕೊಂಡು ಇಲ್ಲಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿಗೆ ಒಂದು ಶಾಶ್ವತವಾದಂಥ ಪರಿಹಾರವನ್ನ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಲಿ. NDRF force ಅನ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗಳಿಗೆ, ಈ ಅನ್ನದಾತರ ಒಂದು ಶೋಚನೀಯ ಮತ್ತು ಕ್ಲಿಷ್ಟಕರವಾದಂಥ ಪರಿಸ್ಥಿತಿಗೆ ಒಂದು ಶಾಶ್ವತ ಪರಿಹಾರವನ್ನು ಕೂಡ ಆದಷ್ಟು ಬೇಗ ಕಂಡುಹಿಡಿಲಿ ಅಂತೇಳಿ ವಿಶೇಷವಾಗಿ ನಾನು ಈ ಒಂದು ಸಂದರ್ಭದಲ್ಲಿ ಆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ.